ಮಾನ್ಯ ಕರ್ನಾಟಕ ಸರ್ಕಾರದ ಘನವೆತ್ತ ಮುಖ್ಯಮಂತ್ರಿಗಳಿಗೆ, ಕಂದಾಯ ಸಚಿವರಿಗೆ ವಿನಂತಿ ಏನಂತಂದ್ರೆ, ಒಂದೇ ಮಾತಿನಲ್ಲಿ ಹೇಳಬೇಕಾದ್ರೆ, ಪಕ್ಕದ ಅಳನಾವರ್ ತಾಲೂಕು ಕೇವಲ ನಾಲ್ಕು ಗ್ರಾಮ ಪಂಚಾಯಿತಿ, ಒಂದು ಪಟ್ಟಣ ಪಂಚಾಯಿತಿಯಿಂದ ಕೂಡಿದೆ. ನಮ್ಮ ಬೀಡಿ ಹೋಬಳಿಗೆ ಹನ್ನೆರಡು ಗ್ರಾಮ ಪಂಚಾಯಿತಿ ಬರ್ತವೆ. ಸುಮಾರು ಐವತ್ತೈದು ಸಾವಿರ ಮೇಲ್ಪಟ್ಟು ಜನಸಂಖ್ಯೆ ಇದೆ. ಈ ಬೀಡಿ ಹೋಬಳಿಯ ಜೊತೆಗೆ ಪಕ್ಕದ ಖಾನಾಪುರ ಹೋಬಳಿಗೆ ಬರುವಂತ ಕೆಲವೊಂದು ಗ್ರಾಮ ಪಂಚಾಯಿತಿ, ಗುಂಜಿ ಹೋಬಳಿಗೆ ಬರುವಂತ ಕೆಲವೊಂದು ಗ್ರಾಮ ಪಂಚಾಯಿತಿಗೆ ಸೇರ್ಪಡೆ ಮಾಡಿದ್ರೆ, ಅಂದಾಜು ಇಪ್ಪತ್ತಕ್ಕಿಂತ ಮೇಲ್ಪಟ್ಟು ಗ್ರಾಮ ಪಂಚಾಯಿತಿಗಳನ್ನು ಸೇರ್ಪಡೆ ಮಾಡಿದ್ದೆ ಆದ್ರೆ ಒಂದು ಲಕ್ಷಕ್ಕಿಂತ ಹೆಚ್ಚಿನ ಮತದಾರರಿರುವಂತ ಬೀಡಿ ತಾಲೂಕಾ ಕ್ಷೇತ್ರ ಆಗುವುದರಲ್ಲಿ ಸಂಶಯವಿಲ್ಲ. ಹೀಗಾಗಿ ಮಾನ್ಯ ಕಂದಾಯ ಸಚಿವರಲ್ಲಿ, ಮುಖ್ಯಮಂತ್ರಿಗಳಲ್ಲಿ ಬೀಡಿ ತಾಲೂಕು ಹೋರಾಟ ಸಮಿತಿಯ ಸರ್ವರ ಪರವಾಗಿ ವಿನಂತಿಸುವುದೇನೆಂದರೆ, ಪಕ್ಕದ ಅಳನಾವರ ತಾಲೂಕು ಕೇವಲ ನಾಲ್ಕು ಗ್ರಾಮ ಪಂಚಾಯಿತಿಯಿಂದ ಅಳ್ನಾವರ ತಾಲೂಕು ಎಂಬ ಘೋಷಣೆ ಮಾಡಿದ್ದೀರಿ. ನಮ್ಮೆಲ್ಲರ ಒಕ್ಕೊರಲಿನ ಆಗ್ರಹ ಏನಂತಂದ್ರೆ, ಬೀಡಿ ವ್ಯಾಪ್ತಿಗೆ ಬರುವಂತ ಸುಮಾರು ಹಳ್ಳಿಗಳು ಅಳ್ನಾವರ ತಾಲೂಕಿಗಿಂತ ಬಹುದೊಡ್ಡ ಆಗತ್ತೆ. ಹೀಗಾಗಿ ಆದಷ್ಟು ಬೇಗ ಬರುವಂತ ಬಜೆಟ್ ಅಧಿವೇಶನದಲ್ಲಿ ಆಗಲಿ ಅಥವಾ ವಿಶೇಷ ಸಂಪುಟ ಸಭೆಯನ್ನು ಕರೆದು ಆಗಲಿ ಬೀಡಿ ತಾಲೂಕನ್ನ ಘೋಷಣೆ ಮಾಡಬೇಕು. ಬೀಡಿ ತಾಲೂಕು ಘೋಷಣೆ ಮಾಡುವುದರಿಂದ ಮುಖ್ಯವಾಗಿ ಸರ್ಕಾರಕ್ಕೆ ಗೌರವ ಯಾವ ರೀತಿ ಬರುತ್ತೆ ಅಂತಂದ್ರೆ, ಬ್ರಿಟಿಷರ ಕಾಲದಲ್ಲಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣವರ ಕಾಲದಲ್ಲಿ ಬೀಡಿ ತಾಲೂಕು ಕೇಂದ್ರವಾಗಿತ್ತು. ಪುನಃ ಬೀಡಿ ತಾಲೂಕನ್ನ ಘೋಷಣೆ ಮಾಡಿದ್ದೆ ಆದ್ರೆ ಈಗಿರುವ ಸರ್ಕಾರಕ್ಕೆ ಸಮಗ್ರ ಬೀಡಿ ತಾಲೂಕಿನ ಪರವಾಗಿ ತುಂಬ ಹೃದಯದ ಕೃತಜ್ಞತೆಯನ್ನು ಸಲ್ಲಿಸಲು ಮುಂಚಿತವಾಗಿ ನಾವು ತಯಾರಿದ್ದೇವೆ. ಹೀಗಾಗಿ ಬೀಡಿ ತಾಲೂಕು ಮಾಡುವುದರ ಸಲುವಾಗಿ ಸಮಗ್ರ ಮಾಹಿತಿ ಈಗಾಗಲೇ ಸರ್ಕಾರದ ಮಟ್ಟದಲ್ಲಿದೆ. ಮತ್ತೊಮ್ಮೆ ಕಂದಾಯ ಇಲಾಖೆಯಿಂದಾಗಲಿ, ಪೊಲೀಸ್ ಇಲಾಖೆಯಿಂದಾಗಲಿ, ತಹಶೀಲ್ದಾರ್ ಇಲಾಖೆಯಿಂದಾಗಲಿ, ಎಲ್ಲ ಇಲಾಖೆಯಿಂದ ಬೀಡಿ ತಾಲೂಕು ರಚನೆ ಮಾಡುವ ಸಲುವಾಗಿ ಸಂಪೂರ್ಣ ಮಾಹಿತಿಯನ್ನು ತೆಗೆದುಕೊಂಡು ಆದಷ್ಟು ಬೇಗ ಬೀಡಿ ತಾಲೂಕು ಅಂತೇಳಿ ಘೋಷಣೆ ಮಾಡಿ ಬೀಡಿ ತಾಲೂಕಿನ ಎಲ್ಲ ಸದಸ್ಯರಿಗೆ, ಬೀಡಿ ತಾಲೂಕಿನ ಸರ್ವ ಗ್ರಾಮಸ್ಥರಿಗೆ ಸಂತೋಷದ ಸುದ್ದಿ ನೀಡಬೇಕಂತ ಹೇಳಿ ಇವತ್ತಿನ ಈ ಪ್ರಥಮ ಪ್ರತಿಭಟನೆಯ ಮೂಲಕ ಸರ್ಕಾರಕ್ಕೆ, ಕಂದಾಯ ಸಚಿವರಿಗೆ ವಿನಂತಿಯನ್ನು ಮಾಡ್ತಾ ಇದ್ದೇವೆ.